ಆತ್ಮೀಯ ವೀಕ್ಷಕರೇ, ಎಲ್ರಿಗೂ ನಮಸ್ಕಾರ. ಏಳನೇ ವೇತನ ಆಯೋಗ ಸರ್ಕಾರಿ ನೌಕರಿಗೆ ಯಾವಾಗಿಂದ ಜಾರಿ ಆಗುತ್ತೆ ಅನ್ನೋ ಒಂದು ಜಿಜ್ಞಾಸೆ ಇದೆ. ಹಾಗೆ ಈಗ ಸರ್ಕಾರ ಏಳನೇ ವೇತನ ಆಯೋಗದ ವರದಿಯನ್ನು ಆರ್ಥಿಕ ಇಲಾಖೆಗೆ, ಫೈನಾನ್ಷಿಯಲ್ ಕಮಿಷನ್ಗೆ ವರ್ಗಾವಣೆ ಮಾಡಿದೆ. ಸೊ ಆ ಆರ್ಥಿಕ ಇಲಾಖೆ ಈಗ ಕೊಟ್ಟಿರೋ ರಿಪೋರ್ಟನ್ನು ಸಂಪೂರ್ಣವಾಗಿ ತಿರಸ್ಕಾರ ಮಾಡಿಬಿಟ್ಟಿದೆ ಅಂತ ಸೋಷಿಯಲ್ ಮೀಡಿಯಾದಲ್ಲಿ ಕೆಲವು ಕಡೆ ಹಬ್ತಾ ಇದೆ. ಬಟ್ ನಾವು ಅರ್ಥ ಮಾಡ್ಕೋಬೇಕಾಗಿರೋದು ಏನು ಅಂದರೆ, ಆರ್ಥಿಕ ಇಲಾಖೆಗೆ ಯಾವುದೇ ಕಾರಣಕ್ಕೂ ಕೊಟ್ಟಿರೋ ರಿಪೋರ್ಟನ್ನು ಸಂಪೂರ್ಣವಾಗಿ ತಿರಸ್ಕಾರ ಮಾಡೋ, ವಜಾ ಮಾಡೋ ಅಧಿಕಾರ ಇಲ್ಲ. ಇನ್ನು ಜಸ್ಟ್ ಬೇಕಾದರೆ ಕೆಲವು ಮಾಡಿಫೈಡ್ ಮಾಡಿ ಸರ್ಕಾರಕ್ಕೆ ಶಿಫಾರಸ್ ಮಾಡ್ಬೋದೇ ಹೊರತು ಕೊಟ್ಟಿರೋ ರಿಪೋರ್ಟನ್ನು ಯಾವುದೇ ಕಾರಣಕ್ಕೂ ತಿರಸ್ಕಾರ, ರಿಜೆಕ್ಟ್ ಮಾಡೋ ಅಧಿಕಾರ ಆರ್ಥಿಕ ಇಲಾಖೆಗೆ ಇಲ್ಲ. ಹಾಗಾದರೆ ಏಳನೇ ವೇತನ ಆಯೋಗ ಯಾವಾಗಿಂದ ಜಾರಿಯಾಗಬಹುದು? ಏಳನೇ ವೇತನ ಆಯೋಗ ಜಾರಿಯಾಗೋದಕ್ಕೆ ಸರ್ಕಾರ ತುದಿಗಾಲಲ್ಲಿ ನಿಂತಿತ್ತು ಅಂತ ಹೇಳ್ತಾ ಇದ್ದಾರೆ. But code of conduct, election declare ಆಗಿದೆ. ಸರ್ಕಾರ ಮೇ ಬಿ ಯಥಾವತ್ತಾಗಿ ಅದೇ ರಿಪೋರ್ಟನ್ನು ಜಾರಿ ಮಾಡೋ ಸಂಭವ ಇದೆ. ಈಗ ಏಳನೇ ವೇತನ ಆಯೋಗದ ವರದಿಯಲ್ಲಿ ಫಿಟ್ಮೆಂಟನ್ನು twenty seven point five raise ಮಾಡಿದೆ. ಇದಕ್ಕಿಂತ ಮುಂಚೆ ಸೆವೆಂಟೀನ್ ಪರ್ಸೆಂಟ್ ಈಗ ಆಲ್ರೆಡಿ ಸರ್ಕಾರ ಕೊಟ್ಟಿದೆ. ಇನ್ನು ರಿಮೈನಿಂಗ್ ಎಷ್ಟು? Ten point five. ಇದು ಟೆನ್ ಪಾಯಿಂಟ್ ಫೈವ್ನ ಅದರಲ್ಲೂ ಕಡಿಮೆ ಮಾಡೋದಕ್ಕೆ ಸರ್ಕಾರಕ್ಕೆ ಚಾನ್ಸ್ ಇಲ್ಲ. ಹಾಗಾಗಿ ಮೇ ಬಿ ಆಲ್ಮೋಸ್ಟ್ ಅದೇ ಟೆನ್ ಪಾಯಿಂಟ್ ಫೈವ್ ರೈಸ್ ಮಾಡುತ್ತೆ ಫಿಟ್ಮೆಂಟನ್ನು. ಓಕೆ, ಇನ್ನು ತುಟ್ಟಿ ಭತ್ಯೆ ಏಯ್ಟ್ ಪಾಯಿಂಟ್ ಇರೋದನ್ನ ಏಯ್ಟ್ ಪಾಯಿಂಟ್ ಫೈವ್ ಜಾಸ್ತಿ ಮಾಡೋ ಚಾನ್ಸಸ್ ಇದೆ. ಯಾವಾಗಿಂದ ಏಳನೇ ವೇತನ ಆಯೋಗ ಬರಬಹುದು ಅನ್ನೋದಕ್ಕೆ ಜುಲೈ ಒಂದನೇ ತಾರೀಕಿಂದ ಇಂಪ್ಲಿಮೆಂಟ್ ಆಗೋ ಚಾನ್ಸಸ್ ಇದೆ. Because of code of conduct. Code of conduct ಮುಗಿದ ಮೇಲೆ ಸರ್ಕಾರ ಇದನ್ನು ಇಂಪ್ಲಿಮೆಂಟ್ ಮಾಡುತ್ತೆ. ಇನ್ನೂ ಏನಾದರೂ ತಡ ಮಾಡೋ ಚಾನ್ಸಸ್ ಇದೆಯಾ ಸರ್ಕಾರದ ಕಡೆಯಿಂದ ಅಂದರೆ it is highly, ಯಾಕೆ ಹೈಲಿ ಇಂಪಾಸಿಬಲ್ ಅಂದರೆ, ಏನಾದರೂ ಸರ್ಕಾರ ತಡ ಮಾಡಿದ್ರೆ ಸರ್ಕಾರ ನೌಕರರು ಸುಮ್ಮನೆ ಇರಲ್ಲ. ಯಾಕೆ ಅಂದರೆ ಈಗ ಜಾರಿಯಾಗಿರೋ ಏಳನೇ ವೇತನ ಆಯೋಗದ ವರದಿಯಲ್ಲಿ ಕೇಳಿದ್ದ ಕೆಲವು ಬೇಡಿಕೆಗಳು ಅಷ್ಟು ಈಡೇರಿಲ್ಲ. ಹಾಗಾಗಿ ಸರ್ಕಾರ ಜಾರಿ ಮಾಡಲೇಬೇಕು, ವಿಧಿ ಇಲ್ಲ. ಏನಾದರೂ ಸಪೋಸ್ ಸರ್ಕಾರ ಡಿಲೇ ಮಾಡಿದ್ರೆ ಸರ್ಕಾರಿ ನೌಕರರು ಮುಷ್ಕರ ಮಾಡೋ ಚಾನ್ಸಸ್ ತುಂಬ ಇದೆ. ಇದರಿಂದ ಸರ್ಕಾರಕ್ಕೆ ಡ್ಯಾಮೇಜ್ ಆಗುತ್ತೆ. ಹಾಗಾಗಿ ಸರ್ಕಾರ ಇದನ್ನು ತಪ್ಪಿಸೋದಕ್ಕೋಸ್ಕರ ಜುಲೈ ಒಂದನೇ ತಾರೀಕಿಂದ ಇಂಪ್ಲಿಮೆಂಟ್ ಮಾಡೋ ಚಾನ್ಸಸ್ ಇದೆ. ಇದು ಏಳನೇ ವೇತನ ಆಯೋಗದ ನ್ಯೂ ಅಪ್ಡೇಟ್.